Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನ ಆಯಿತು ವ್ಲಾಗ್ಸ್ ಮಾಡಿ, ವೀಡಿಯೋಸ್ ಮಾಡಿ. ಸೊ ಅದಕ್ಕೋಸ್ಕರ ಇವತ್ತು ಒಂದು ಇವತ್ತೊಂದು ಬ್ಯೂಟಿ ಟಿಪ್ಸ್ ಮಾಡಿ ತೋರಿಸೋಣ ಅಂತ ಹೇಳಿ ಬಂದಿದ್ದೀನಿ. ಕ್ರೀಮ್ ಥರ ಮನೇಲೇ ಮಾಡಿಕೊಂಡು ಹಚ್ಕೊಂಡ್ರೆ ಅದರಿಂದ ಏನು ಯೂಸ್ ಆಗುತ್ತೆ, ಯಾವ ಥರ ಅದನ್ನು ಮಾಡಬೇಕು ಎಲ್ಲನೂ ನಾನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾರ್ಟ್ ಮಾಡ್ತೀನಿ.
ವಿಟಮಿನ್ ಇ ಕ್ಯಾಪ್ಸುಲ್ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಬುಕ್ ಮಾಡಿದ್ರೂ ಬರುತ್ತೆ. ರೋಸ್ ವಾಟರ್ ಎಲ್ಲ ಬಳೆ ಸ್ಟೋರಲ್ಲಿ ಸಿಗುತ್ತೆ, ಬುಕ್ ಮಾಡಿದ್ರೆ ಬರುತ್ತೆ. ಮತ್ತು ಗ್ಲಿಸರಿನ್, ಇದು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ನಿಮಗೆ, ಬುಕ್ ಮಾಡಿದ್ರೂ ಬರುತ್ತೆ. ಆಲೋವೆರಾ ಜೆಲ್ ಬುಕ್ ಮಾಡಿದ್ರೆ ಬರುತ್ತೆ, ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಮತ್ತು ಇದು ಕೊಬ್ಬರಿ ಎಣ್ಣೆ, ಆಲ್ಮಂಡ್ ಆಯಿಲ್ನ ನಾನು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬೇಯಿಸಿ. ಅದಾದಮೇಲೆ ಸ್ಪೂನು ಒಂದು ಮೆಜರ್ಮೆಂಟ್ಗೋಸ್ಕರ ಒಂದು ಸ್ಪೂನು ಒಂದು ಬಟ್ಟಲು ತೊಗೊಂಡು ಅದಕ್ಕೆ ಎರಡು ಸ್ಪೂನು ಆಲೋವೆರಾ ಜೆಲ್ ಹಾಕ್ಕೊಳ್ಳಿ. ಎರಡು ಎರಡು ಸ್ಪೂನ್ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ, ಬರೀ ಒಂದು ಇಪ್ಪತ್ತು ದಿವಸಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನು ಗ್ಲಿಸರಿನ್, ಒಂದು ಸ್ಪೂನು ರೋಸ್ ವಾಟರ್. ನಿಮಗೆ ಇದೆಲ್ಲ ಮೆಡಿಕಲ್ ಸ್ಟೋರಲ್ಲೇ ಸಿಗುತ್ತೆ ಎಲ್ಲ ಐಟಮ್ಸೂ. ಮತ್ತು ಒಂದೇ ಒಂದು ಕ್ಯಾಪ್ಶಲ್ ವಿಟಮಿನ್ ಇ ಕ್ಯಾಪ್ಶಲ್ ಒಂದೇ ಒಂದು ಹಾಕಬೇಕಾಗುತ್ತೆ. ಮತ್ತು ಈ ಎಣ್ಣೆ, ನಾನು ಈ ಎಣ್ಣೆಗೆ ಏನೇನು ಹಾಕಿದ್ದೀನಿ ಅಂದರೆ ಬೀಟ್ರೇಟು ಕ್ಯಾರೆಟು ತುರಿದು ಹಾಕ್ಬಿಟ್ಟು ಆ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆಗೆ ಕೊಬ್ಬರಿ ಎಣ್ಣೆ, ಆಲ್ಮಂಡ್ ಆಯಿಲ್ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಬೇಕಾದ್ರೆ ಅದೇ ಎಣ್ಣೆನೇ ಬೇಕಾದ್ರೆ ಡೈರೆಕ್ಟಾಗೂ ಬೇಕಾದರೆ ಹಾಕ್ಕೋಬೋದು. ನಾನು ಇದನ್ನು ಇದರೊಳಗಡೆ ಕ್ರೀಮಿಗಂತಲೇ ನಾನು ಇದನ್ನು ಮಾಡಿಟ್ಕೊಂಡಿದ್ದೀನಿ. ಇದನ್ನು ಒಂದು ಟೈಮ್ ಯಾವ ಥರ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಈ ಎಣ್ಣೆ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತೆಲ್ಲ ಒಂದು ಟೈಮ್ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಇಷ್ಟು ಹಾಕಿ ನೀಟಾಗಿ ಅದನ್ನೊಂದು ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಬೇಕಾಗುತ್ತೆ ನೀಟಾಗಿ. ನಾನು ಸ್ಪೂನಲ್ಲಿ ಮಾಡ್ತಾಯಿಲ್ಲ, ಕೈಲಿ ಮಾಡಿದೆ ಸ್ವಲ್ಪ ಹೊತ್ತು. ಏಕೆಂದರೆ ಕೈಲಿ ಮಾಡಿದ್ರೆ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ, ನೀಟಾಗಿ ಸ್ಮ್ಯಾಶ್ ಆಗುತ್ತೆ ಅಂತೇಳಿ ಕೈಲಿ ಮಾಡ್ಕೊತಾ ಇದ್ದೀನಿ. ಈ ಸ್ಮ್ಯಾಶ್ ಮಾಡೋ ಟೈಮಲ್ಲಿ ಇದನ್ನು ಯಾವ ಥರ ಯೂಸ್ ಮಾಡಬೇಕು, ಏನಕ್ಕೆ ಯೂಸ್ ಮಾಡಬೇಕು ಅನ್ನೋದಾದರೆ, ಇದು ನಿಮಗೆ ಡ್ರೈ ಸ್ಕಿನ್ನವ್ರಿಗೆ ತುಂಬ ಯೂಸ್ ಆಗುತ್ತೆ. ನನಗೆ ತುಂಬ ಡ್ರೈ ಸ್ಕಿನ್ನು, ಏನು ಮಾಡಿದ್ರೂ ಮುಖ ಎಲ್ಲ ಯಾವಾಗಲೂ ಒಣಗ್ದಂಗಿರುತ್ತೆ ಅನ್ನೋರಿಗೆ ಇದನ್ನು ನೈಟ್ ಮಾತ್ರ ಕ್ರೀಮ್ನ ಹಚ್ಚಬೇಕಾಗುತ್ತೆ. ಬ ಮಾರ್ನಿಂಗ್ ಹಚ್ಚಬೇಡಿ, ನೈಟ್ ಓವರ್ ನೈಟ್ ಹಚ್ಚಿ ಬಂದ ತಕ್ಷಣ ಔಟ್ಸೈಡಿಂದ ಎಲ್ಲಾದರೂ ಕೆಲಸದಿಂದ ಬರ್ತೀರಾ, ಎಲ್ಲಾದರೂ ಹೋಗಿ ಬರ್ತೀರಾ, ಆವಾಗ ಬಂದ ತಕ್ಷಣ ಮುಖ ತೊಳ್ಕೊಂಡು ಚೆನ್ನಾಗಿ ಡ್ರೈ ಆಗೋ ಥರ ಮುಖ ಎಲ್ಲ ಒರೆಸ್ಕೊಂಡು ಇದನ್ನು ನೀವು ಮಾಮೂಲಿ ಕ್ರೀಮ್ ಯಾವ ಥರ ಯೂಸ್ ಮಾಡ್ತೀರಾ ಅದೇ ಥರ ನೀಟಾಗೆಲ್ಲ ಮುಖಕ್ಕೆಲ್ಲ ತೊಗೊಂಡು ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಒಂದು ಸ್ವಲ್ಪ ನಿಧ ಸ್ಮೂತಾಗಿ ಮಸಾಜ್ ಮಾಡಬೇಕಾಗುತ್ತೆ. ಓವರ್ ನೈಟು ಬಿಟ್ಟು ಮ ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕಾದ್ರೂ ಇಲ್ಲ ಮುಖ ತೊಳ್ಕೊಳ್ಳಿ, ಹಂಗಾದ್ರೂ ಮಾಡ್ಕೋಬೋದು. ಇದನ್ನು ಡ್ರೈ ಸ್ಕಿನ್ ಅವ್ರಿಗೆ ಈ ಕ್ರೀಮ್ ಮಾಡ್ತಾ ಇರೋದು ಡ್ರೈ ಸ್ಕಿನ್ ಅವ್ರಿಗೆ. ಇದು ಡ್ರೈ ಸ್ಕಿನ್ ಅವ್ರಿಗೆ ಮಾತ್ರನಾ ಅಂತ ಕೇಳಬೇಡಿ, ಡ್ರೈ ಸ್ಕಿನ್ ಅವ್ರಿಗೆ ಮಾತ್ರನೇ ಅಂತಲೂ ಜಾಸ್ತಿ ಹೇಳ್ಬೋದು. ಯಾಕೆ ಅಂದರೆ ಇದು ಆಯಿಲ್ ಸ್ಕಿನ್ ಅವ್ರಿಗೆ, ನೈಟೆಲ್ಲ ಹಚ್ಕೊತೀನಿ ಅಂದರೆ ಅದಕ್ಕೆ ಪಿಂಪಲ್ಸ್ ಆಗುತ್ತೆ. ಅವರೇನು ಮಾಡಬೇಕು, ಇಲ್ಲ ನಾನು ಸ್ವಲ್ಪ ಇದನ್ನ ಹಚ್ಚಿ ಗ್ಲೋ ಬರಬೇಕು ಸ್ಕಿನ್ನು ಅಂತ ಏನಾದರೂ ಇದ್ದರೆ ಬೆಳಗ್ಗೆ ಟೈಮಿನೇ ನೀವು ಬೇಗನೆ ಒಂದು ಅವರ್, ಎರಡು ಅವರ್, ಅರ್ಧ ಗಂಟೆ ಮುಂಚೆ ಹಚ್ಕೊಂಡು ಮುಖ ತೊಳ್ಕೊಂಡ್ರೆ ಆಯಿಲ್ ಸ್ಕಿನ್ನವ್ರಿಗೂ ಒಳ್ಳೆಯದಾಗುತ್ತೆ, ಚೆನ್ನಾಗಿರುತ್ತೆ ಸ್ಕಿನ್ನು, ಗ್ಲೋ ಬರುತ್ತೆ, ಮುಖ ಮೇಕಪ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಮತ್ತು ಮುಖದಲ್ಲಿ ಸುಕ್ಕಿದ್ರೆ ಅದೆಲ್ಲ ಹೋಗುತ್ತೆ, ಪಿಂಪಲ್ಸ್ ಇದ್ರೂ ಕಮ್ಮಿ ಆಗ್ತಾ ಇರುತ್ತೆ. ಅಂದರೆ ಪಿಂಪಲ್ಸ್ ಕಲೆಗಳು ಇರುತ್ತಲ್ಲ, ಪಿಂಪಲ್ಸ್ ಅಲ್ಲ, ಪಿಂಪಲ್ಸ್ ಕಲೆ ಕಲೆಗಳೆಲ್ಲ ಕಮ್ಮಿ ಆಗುತ್ತೆ, ಪಿಂಪಲ್ಸ್ ಕಲೆ ಕಮ್ಮಿ ಆಗುತ್ತೆ. ಮತ್ತು ಬೇಗ ರಿಂಕಲ್ಸ್ ಬರೋದು ಇದಾಗುತ್ತೆ, ಡ್ರೈ ಆಗಲ್ಲ ಫೇಸ್, ಯಾವಾಗಲೂ ಗ್ಲೋ ಆಗಿರುತ್ತೆ. ಮೇಕಪ್ ಮಾಡಿಕೊಂಡ್ರೂ ಶೈನಿ ಶೈನಿ ಆಗಿರುತ್ತೆ ಫೇಸು. ನಾನು ಕತ್ತಿಗೆ, ಮುಖಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ನೋಡಿ. ಈ ಥರ ಎರಡು ಕೈಗೆ ಹಚ್ಕೊಂಡು ನೀಟಾಗಿ ನಾನು ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಮುಖ ಮುಖ ತೊಳ್ಕೊಂಡು ಬಂದು ನಿಮಗೆ ಇಲ್ಲೇ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಹಚ್ತೀನಿ, ಯಾವ ಥರ ಮಸಾಜ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ನೀಟಾಗಿ ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನೀಟಾಗಿ ಸ್ಮೂತಾಗಿ ಅದನ್ನು ಮಸಾಜ್ ಮಾಡಬೇಕಾಗುತ್ತೆ ಫೇಸ್ಗೆ. ನನಗೆ ಲೆಫ್ಟ್ ಸೈಡಲ್ಲಿ ಒಂದು ಬ್ಲಾಕಾಗಿ ಪಿಂಪಲ್ಸಾಗಿ ಕಲೆ ಉಳ್ಕೊಂಬಿಟ್ಟಿತ್ತು. ನಾನು ಈ ರೆಮಿಡಿನ ಮಾಡ್ಕೊಂಡು ಟ್ರೈ ಮಾಡಿದ್ಮೇಲೆ ಆ ಕಲೆ ಎಲ್ಲ ಸ್ವಲ್ಪ ಕಮ್ಮಿ ಆಯ್ತಾ ಹೋಯಿತು. ಅವಾಗಿಂದ ನಾನು ಯಾಕೆ ಇದನ್ನು ನಾನು ತೋರಿಸ್ಬಾರ್ದು ನಮ್ಮ ಯೂಟ್ಯೂಬಲ್ಲಿ ಅಂತೇಳಿ ನಿಮಗೋಸ್ಕರ ಈ ಕ್ರೀಮನ್ನ ಸ್ಟಾ ರೆಡಿ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಯೂಸ್ ಇದೆ, ತುಂಬ ಬೆನಿಫಿಟ್ ಇದೆ ಅದರಿಂದ. ಟ್ರೈ ಮಾಡಿ ಮನೇಲಿ ನೀವೆಲ್ಲರೂ. ಇದಕ್ಕೇನು ಜಾಸ್ತಿ ಖರ್ಚಾಗಲ್ಲ, ಫೈವ್ ಹಂಡ್ರೆಡ್ ರುಪೀಸಲ್ಲೇ ಎಲ್ಲ ಐಟಮ್ಸು ಸಿಕ್ಬಿಡುತ್ತೆ. ನೀವು ಮನೇಲೇ ತಂದು ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಮಿನಿಮಮ್ ಪುಟ್ಟು ಡಬ್ಬಿಲಿ ಮಾಡಿ ಇಟ್ಕೊತೀನಿ ಅಂದ್ರೂ ಒಂದು ಇಪ್ಪತ್ತು ದಿವಸ, ಒಂದು ತಿಂಗಳು ಖಂಡಿತ ಬಂದೇ ಬರುತ್ತೆ. ನಾನು ಇದನ್ನು ರೆಡಿ ಮಾಡಿ ಒಂದು ಕಂಟೈನ್ ಚಿಕ್ಕ ಬಾಟ್ಲಲ್ಲಿ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದು ಸ್ವಲ್ಪ ಖಾಲಿಯಾಗಿತ್ತು, ಹಂಗಾಗಿ ಇದು ರೆಡಿ ಮಾಡ್ಕೋಬೇಕಲ್ಲ ಅಂತೇಳಿ ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ನಿಮಗೂ ತೋರಿಸ್ದೆ. ನೋಡಿ, ನಾನು ಲಿಪ್ಸ್ಗೂ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ, ಡ್ರೈ ಆಗಲ್ಲ ಲಿಪ್ಸು. ತುಂಬ ನನಗೆ ತುಂಬ ಡ್ರೈ ಸ್ಕಿನ್ನು ಫೇಸೆಲ್ಲ. ಮತ್ತು ಕೈಗೂ ಹಾಕೊಬೋದು ನೋಡಿ, ಈ ಥರ ಓವರ್ ನೈಟ್ ಇರ್ತೀವಲ್ವ, ಶೈನ್ ಇರುತ್ತೆ, ಕ್ರಾಕ್ ಕ್ರಾಕ್ ಥರ ಆಗಲ್ಲ ಕೈ. ನೋಡಿ, ಕೈಗೂ ಹಾಕೊಬೋದು. ಮತ್ತು ಅದಾದಮೇಲೆ ಎಲ್ಲ ಮಿಕ್ಕಿದ್ದು ನೋಡಿ ಈ ಥರ ಎತ್ತಿ ಒಂದು ಸಣ್ಣ ಕಂಟೈನರ್ ಯಾವುದಾದ್ರೂ ಇದ್ದರೆ ಅದರೊಳಗಡೆ ಹಾಕ್ಕೊಳ್ಳಿ. ಇವಳದು ಅದ್ರ ಜೊತೆಗೆ ಅವಳೊಬ್ಳು ಬಂದಳು, ಅಮ್ಮ ಏನದು ಅಂತ. ನೋಡಿ, ಈ ಥರ ನಾನು ಒಂದು ಪಾಂಡ್ಸುದು ಖಾಲಿಯಾಗಿತ್ತು ಕ್ರೀಮು, ಅದರೊಳಗಡೆಗೆ ಆ ಡಬ್ಬಿ ಒಳಗಡೆನೇ ತುಂಬಿಟ್ಕೊತೀನಿ. ಇದು ನನಗೆ ಇದು ಒಂದು ತಿಂಗಳು ಬರುತ್ತೆ ನೋಡಿ. ಚಿಕ್ಕ ಡಬ್ಬಿಲಿ ಇಟ್ಕೊಂಡಿದ್ದೆ, ಅದನ್ನು ಅದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೆ. ಇದು ಒಂದು ತಿಂಗಳು ಬರುತ್ತೆ. ಟ್ರೈ ಮಾಡಿ ಮನೇಲಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ರೆಮಿಡಿ ಆಯಿಲ್ನ ಫಸ್ಟು ಖುಷ್ಬು ಮೇಡಮ್ ಅವರು ತೋರಿಸಿದ್ರು ಯೂಟ್ಯೂಬಲ್ಲೇ. ಅದಕ್ಕೆ ಇದು ಎಕ್ಸ್ಟ್ರಾ ಏನೇನು ಬೇಕು ಅನ್ನೋದನ್ನು ಇನ್ನೂ ಒಬ್ಬರು ಆ್ಯಡ್ ಮಾಡಿ ತೋರಿಸಿದ್ರು. ನಾನು ಅದನ್ನು ಆ್ಯಡ್ ಮಾಡಿ ನೋಡಿ ನನಗೆ ಹೆಂಗೆ ರಿಸಲ್ಟ್ ಬರುತ್ತೆ ಅಂತ ನೋಡಿ ತಿಳ್ ನೋಡಿ ತಿಳ್ಕೊಂಡು ನಿಮಗೂ ತಿಳಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.